ನೋಡಿ, ತುಳು ಹಲಸಿನ ಹಣ್ಣು, ತುಳುವ ಹಲಸಿನ ಹಣ್ಣಿದು ಕಜ್ಜಾಯ. ತುಳುವ ಹಲಸಿನ ಹಣ್ಣು ಇದರದ್ದು ಕಜ್ಜಾಯ ಸೂಪರ್ ಟೇಸ್ಟ್ ಆಗಿರ್ತದೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನಾವು ನೋಡುವ ಕಜ್ಜಾಯ ಯಾವ ರೀತಿಯಾಗಿ ಮಾಡೋದು ಅಂತ ವೀಡಿಯೋದಲ್ಲಿ ನೋಡುವ. ಮೊದಲಿಗೆ ಅದಕ್ಕೆ ಬೇಕಾದಂಥ ಹಿಟ್ಟೆಲ್ಲ ರೆಡಿ ಮಾಡಬೇಕು. ಹಿಟ್ಟು ರೆಡಿ ಮಾಡುವ. ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಹಾಗೆ ಅದಕ್ಕೆ ರುಚಿಗೆ ಬೇಕಷ್ಟು ಉಪ್ಪು. ಉಪ್ಪು ಚೆಂದ ಕರಗಬೇಕು. ಇದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಕಡಲೆ ಹುಡಿ ಹಾಕುವ. ಎರಡು ಕಪ್ ಆಗುವಷ್ಟು ಸಾಕು. ಅಂದರೆ ನಮಗೆ ಎಷ್ಟು ಕಜ್ಜಾಯ ಆಗಬೇಕು ನೋಡಿಕೊಂಡು ಅಷ್ಟು ಹಿಟ್ಟು ತಯಾರಿಸಿದರೆ ಆಯಿತು. ಜಾಸ್ತಿ ಹಿಟ್ಟು ತಯಾರಿಸಿದರೆ ಅದು ವೇಸ್ಟ್ ಆಗ್ತದೆ. ಹಾಗೆ ಇದು ರೈಸ್ ಪೌಡ್ರು, ಅಕ್ಕಿ ಹುಡಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಕುವ. ಒಳ್ಳೆ ಗರಿ ಗರಿಯಾಗಿ ಬರಬೇಕು, ಅದಕ್ಕೋಸ್ಕರ ಅಕ್ಕಿ ಹುಡಿ ಹಾಕೋದು. ಕಡಲೆ ಹುಡಿ ಎಲ್ಲ ಜಾಳಿಸಿ ಇಟ್ಟಿರೋದು, ಅದು ಕ್ಲೀನ್ ಇದೆ, ಎಂತ ಆಗಲಿಲ್ಲ. ಅಕ್ಕಿ ಹುಡಿ ಒಂದು ಅರ್ಧ ಕಪ್ಪು. ಅದನ್ನು ಚಂದ ಮಿಶ್ರ ಮಾಡಬೇಕು. ದಪ್ಪ ಹಿಟ್ಟು ಮಾಡಿಕೊಳ್ಳುವ. ನೀರು ಬೇಕಾದ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಬೇಕು ಇದಕ್ಕೆ. ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹುಡಿ ಸೇರಿಸ್ತಾ ಇದ್ದೇನೆ. ಅಂದರೆ ನಮಗೊಂದು ಇಪ್ಪತ್ತೈದಾದರೂ ಕಜ್ಜಾಯ ಆಗಬೇಕು. ಹಿಟ್ಟು ಬರೀ ಸ್ವಲ್ಪ ಮಾಡಿದರೆ ಒಂದು ಹತ್ತು ಕಜ್ಜಾಯ ಎಣ್ಣೆಯಲ್ಲಿ ಬಿಟ್ಟಾಗುವಾಗ ಅದು ಖಾಲಿ ಆಗ್ತದೆ. ತಿರ್ಗ ಅದನ್ನು ಮಿಶ್ರ ಮಾಡಬೇಕು. ಅದಕ್ಕೋಸ್ಕರ ಇವಾಗಲೇ ಹಾಕ್ಕೊಂಡ್ರೆ ಆಗ್ತದೆ. ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹುಡಿ ಹಾಕುವ, ಸಾಕಷ್ಟಿದ್ರೆ. ಉಪ್ಪೆಂತ ಹಾಕೋದು ಬೇಡ. ಈ ಹಿಟ್ಟಿಗೆ ಸ್ವಲ್ಪ ಎಳ್ಳು ಹಾಕೊಳ್ಳು, ಕಪ್ಪು ಎಳ್ಳು. ಚಂದ ಮಿಶ್ರ ಮಾಡುವ ಒಮ್ಮೆ.
ಬೇಕಾ?
ನೋಡಿ, ಅದಕ್ಕಿದ್ರೆ ಸಾಕು ಹಿಟ್ಟು. ಇದಕ್ಕಿಂತ ತೆಳು ಆದರೆ ನಮಗೆ ಅದು ಚಂದ ಕೋಟಿಂಗ್ ಆಗಲಿಕ್ಕಿಲ್ಲ. ಅದು ಹಲಸಿನ ಹಣ್ಣಿಗೆ ಚಂದ ಕೋಟಿಂಗ್ ಆಗಬೇಕು, ಇಷ್ಟು ದಪ್ಪ ಬೇಕು. ಸ್ಟವ್ ಉರಿಸಿ ನಾವು ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಡುವ. ಎಣ್ಣೆ ಬಿಸಿ ಆಗಲಿಕ್ಕೆ ಇಡಬೇಕು. ಒಂದು ಸಣ್ಣ ಉರಿಯಲ್ಲಿದ್ದರೆ ಮೊದಲಿಗೆ ಈ ನೀರ ಪಸೆಲ್ಲ ಆರಬೇಕು, ನಂತರ ಎಣ್ಣೆ ಕೋಕೋನಟ್ ಆಯಿಲ್ ಹಾಕುವ ಅದಕ್ಕೆ.
ಹಾಗೆ ಇರಲಿ ಅದು. ಕೋಕೋನಟ್ ಆಯಿಲ್ ಹಾಕುವ. ಮತ್ತು ಬೇರೆ ಎಣ್ಣೆಲ್ಲ ಆದರೆ ಕುಕ್ಕಿಂಗ್ ಆಯಿಲ್ ಬೇರೆ ಎಲ್ಲ ಬರ್ತದೆ, ಅದಾದರೆ ಸಖತ್ತು ಪರಿಮಳ ಆಗೋದಿಲ್ಲ. ಅಯ್ಯಯ್ಯಯ್ಯೋ, ಭಯ ಚೆಲ್ಲಿತ್ತು ನಂಗೆ. ಇದಕ್ಕೆ ಹಾಕೊಳ್ಳುವ. ಒಂದು ಲೀಟ್ರ್ ಎಣ್ಣೆ ಇದೆ ಇದರಲ್ಲಿ. ಸಣ್ಣ ಉರಿಯಲ್ಲಿ ಇಟ್ಟರೆ ಆಯಿತು, ಬಿಸಿ ಆಗ್ತಾ ಇರ್ತದೆ. ಅಷ್ಟಾಗುವ ನಮಗೆ ಹಲಸಿನ ಹಣ್ಣನ್ನು, ತುಳು ಹಲಸಿನ ಹಣ್ಣನ್ನೆಲ್ಲ ಬಿಚ್ಚಬೇಕು. ನೋಡಿ, ತುಳುವ ಹಲಸಿನ ಹಣ್ಣನ್ನು ಈ ರೀತಿಯಾಗಿ ಬಿಡಿಸುವ. ಇದನ್ನು ಸೂಪರ್ ಹಣ್ಣಾಗಿದೆ, ಸ್ವಲ್ಪ ಜಾಸ್ತಿ ಆಯಿತು ಅಂತ ಹಣ್ಣಾದ್ದು. ಒಂದು ಗೀಟಿ ಈ ಸೈಡಿಂದ ಹಾಕುವ, ಸರಿ ಬರ್ತದೆ ಚಂದಕ್ಕೆ. ನೋಡಿ, ತುಳುವ ಹಲಸಿನ ಹಣ್ಣು. ಹ್ಞೂ ಬೇಳೆ ತಿನ್ನಡ, ಸಖತ್ತು ಟೇಸ್ಟು. ಎಣ್ಣೆ ಬಿಸಿಯಾಗಿದೆ ನೋಡಿ. ಒಂದು ತುಳುವ ಹಲಸಿನ ಹಣ್ಣಿನ ಸೊಳೆ ತಗೊಂಡು ಬೀಜವನ್ನು ಹೀಗೆ ತೆಗೆದುಕೊಳ್ಬೇಕು. ಬೀಜ ಬೇಡ, ಆ ಹಿಟ್ಟು ಸೊಳೆಯನ್ನು ಹಿಟ್ಟಲ್ಲಿ ಹೀಗೆ ಮುಳುಗಿಸಬೇಕು. ಮುಳುಗಿಸಿ ಹೀಗೆ ಬಿಟ್ಟರೆ ಆಯಿತು. ನೋಡಿ, ಹೀಗೆ ಬಿಟ್ಟರೆ ಆಯಿತು. ನೋಡಿ, ಹೀಗೆ ಬಿಟ್ಟರೆ ಆಯಿತು. ಸಣ್ಣ ಉರಿಯಲ್ಲಿ ಇಡಬೇಕು. ಸ್ಟವ್ ಜಾಸ್ತಿ ದೊಡ್ಡ ಉರಿಯಲ್ಲಿ ಇಟ್ಟರೆ ನಮಗೆ ಅದು ಈ ಕಜ್ಜಾಯ ಉಂಟಲ್ಲ, ಕಪ್ಪು ಕಪ್ಪಾಯಿತು. ಸಣ್ಣ ಉರಿಯಲ್ಲಿ ಇಟ್ಟರೆ ಎಂತ ಆಗುದಿಲ್ಲ, ಸರಿ ಆಗ್ತದೆ. ಒಮ್ಮೆ ಮೊಗಚಿಕೊಳ್ಳುವ ಅದನ್ನು.
ಒಂದು ಐದು ಹತ್ತು ನಿಮಿಷ ಬೇಕಿದೆ ಆಗಲಿಕ್ಕೆ. ನೋಡಿ, ಇಷ್ಟಾದರೆ ಸಾಕು, ಇದನ್ನು ತೆಗೆಯುವ. ತೆಗ್ದು ಪಾತ್ರೆಗೆ ಹಾಕುವ. ಸೊಳೆ ತೆಗ್ದೆಲ್ಲ ಮೊದಲೇ ಇಡಲಿಕ್ಕಿಲ್ಲ, ನಾವು ಹಿಟ್ಟೆಲ್ಲ ರೆಡಿ ಮಾಡಿ ಎಣ್ಣೆಲ್ಲ ಬಿಸಿ ಆಗುವಾಗ ತುಳುವ ಹಲಸಿನ ಹಣ್ಣನ್ನು ಬಿಚ್ಚಿದರೆ ಅದರಿಂದನೇ ತೆಗೆದು ಹಾಕೋದು. ಅಂದರೆ ಅದರಿಂದ ಅದರಿಂದ ತೆಗೆದು ಬೇರೆ ತಟ್ಟೆಯಲ್ಲೆಲ್ಲ ಇಟ್ಟರೆ ಅದು ನೀರಾಗ್ತದೆ. ಅದಕ್ಕೋಸ್ಕರ ಅದರಿಂದನೇ ತೆಗೆದು ಅದ್ದಿಟ್ಟಿದೆ, ಅದ್ದಿಟ್ಟಲ್ಲಿ ಮುಳುಗಿಸಿ ಹಾಕುವಂಥದ್ದು. ಸೂಪರ್ ಟೇಸ್ಟ್ ಇರ್ತದೆ. ನೋಡು, ಟೇಸ್ಟ್ ನೋಡ ಹೆಂಗಿದ್ದೇಳಿ. ಒಳ್ಳೆ ಇದ್ದ ನೋಡಿ ನೋಡಿ.
Mm,
ಹ್ಞೂ ಸೂಪರ್ ಟೇಸ್ಟು, ಸೂಪರ್ ಅಲ್ಲ? ಇದಾಯಿತು, ತೆಗೆಯುವ ಇದನ್ನು. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ತುಳುವ ಹಲಸಿನ ಹಣ್ಣಿದು ಕಜ್ಜಾಯ ನೋಡಿ ಹೇಗೆ ಇದೆ ನೋಡಿ. ಹೂವು ಈ ಪಾತ್ರೆಯಲ್ಲಿಡುವ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಇನ್ನೊಂದು ವಿಡಿಯೋಲ್ಲಿ ಕಾಣುವ. ನಮಸ್ಕಾರ. ಅಲ್ಲ, ಆಟಲ್ಲಿದ್ದರೆ ತಿಂಬಲಕ್ಕೆ ಇಲ್ಲಿಂದ ಕ್ಲೀನ್ ಆಗಲ್ಲ.
ಇನ್ನ ಕುಳವು ಚೈತನ್ಯ.
ಹಲಸಿನ ಹಣ್ಣಿಂದು ಒಂದು ಸಲ ಎರಡೆರಡೆಲ್ಲ ಮಾಡಲಾಗ ಒಂದರಲ್ಲಿ.